ಇಂದೋರ್ ಮಾದರಿಯಲ್ಲೇ ಬೆಂಗಳೂರಿನಲ್ಲೂ ವಿಷಜಲ ಆತಂಕ. ಇಂದೋರ್ನಲ್ಲಿ ಕಲುಷಿತ ನೀರಿಗೆ ಒಂದಲ್ಲ ಎರಡಲ್ಲ ಹತ್ತು ಬಲಿಯಾಗಿದ್ವು. ಬೆಂಗಳೂರಲ್ಲೂ ಕಲುಷಿತ ನೀರು ಸೇವನೆಯಿಂದ ಜನ ಕಂಗಾಲಾಗಿದ್ದಾರೆ. ಲಿಂಗರಾಜಪುರದ ಕೆಎಸ್ಎಫ್ಸಿ ಲೇಔಟ್ನಲ್ಲಿ ಜೀವಜಲ ಕಂಟಕ ಕಂಡು ಬರ್ತಾ ಇದೆ. ಚರಂಡಿ ನೀರು ಮಿಶ್ರಿತ ನೀರು ಕುಡಿದು ಆರೋಗ್ಯ ಸಮಸ್ಯೆ ಕಂಡು ಬಂದಿದೆ. ನೀರು ಕುಡಿದ ಬಹುತೇಕ ಜನರಿಗೆ ಹೊಟ್ಟೆ ನೋವು ಸಮಸ್ಯೆ ಕಾಣಿಸಿಕೊಂಡಿದೆ. ಹತ್ತು ಮಂದಿ ಆಸ್ಪತ್ರೆಗೆ ದಾಖಲಾಗಿದ್ದು ಏರಿಯಾದ ಜನರಿಗೆ ಈಗ ಟೆನ್ಷನ್ ಶುರುವಾಗಿದೆ. ಹತ್ತು ದಿನಗಳಿಂದ ಕೆಎಸ್ಎಫ್ಸಿ ಲೇಔಟ್ನಲ್ಲಿ ಕಲುಷಿತ ನೀರಿನ ಸಮಸ್ಯೆ ಕಂಡು ಬರ್ತಾ ಇದೆ. ಮನೆ ಮನೆಗೆ ಹೋಗಿ ಆರೋಗ್ಯ ಸಿಬ್ಬಂದಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ನೀರು ಸರಬರಾಜು ಸ್ಥಗಿತಗೊಳಿಸಿದೆ ಬೆಂಗಳೂರು ಜಲಮಂಡಳಿ. ರೋಬೋಟಿಕ್ ತಂತ್ರಜ್ಞಾನದ ಮೂಲಕ ಸಮಸ್ಯೆ ಪತ್ತೆಗೆ ಕಸರತ್ತು ಮಾಡ್ತಾ ಇದ್ದಾರೆ. ಕೆಎಸ್ಎಫ್ಸಿ ಲೇಔಟ್ನಲ್ಲಿ Asianet Suvarna News ಪ್ರತ್ಯಕ್ಷ ವರದಿ ಮಾಡಿದೆ.
ನಾವಿವಾಗ ಲಿಂಗರಾಜಪುರದಲ್ಲಿರ್ತಕ್ಕಂಥ K S F C third B main ರಸ್ತೆಯಲ್ಲಿದ್ದೀವಿ. ಈ ಒಂದು ಮುಖ್ಯ ರಸ್ತೆಯಲ್ಲಿ ಸಾಕಷ್ಟು ಸಮಸ್ಯೆಯನ್ನು ಇಲ್ಲಿನ ನಿವಾಸಿಗಳು ಎದುರಿಸಿದ್ರು. ಹೀಗಾಗಿ ಈ ನಿವಾಸಿಗಳು ಕಂಪ್ಲೇಂಟನ್ನು ಕೊಟ್ಟಿದ್ರು ಜಲಮಂಡಳಿಗೆ. ಹೀಗಾಗಿ ಜಲಮಂಡಳಿಯವರು ಬಂದು ಕಳೆದ ಮೂರ್ನಾಲ್ಕು ದಿನಗಳಿಂದ ಎಲ್ಲಿ ನೀರು ಮಿಶ್ರಣ ಆಗ್ತಾ ಇತ್ತು ಅನ್ನುವಂಥದ್ದನ್ನು ರೋಬೋಟಿಕ್ ಮಿಷನ್ನಿಂದ ಈ ಒಂದು ಕಂಡುಹಿಡ್ತಿರುವಂಥದ್ದು. ಈಗ ಹೊಸ ಪೈಪ್ಲೈನನ್ನು ಅಳವಡಿಸೋದಕ್ಕೆ ಕೂಡ ಈಗಾಗಲೇ ಬಿ ಏನು ಜಲಮಂಡಳಿ ಸಿಬ್ಬಂದಿಗಳು ಏನು ಕೆಲಸವನ್ನು ಮಾಡ್ತಾ ಇರುವಂಥದ್ದು ನೋಡ್ತಾ ಇರ್ಬೋದು. ಈಗಾಗಲೇ ಪೈಪನ್ನು ಅಳವಡಿಸೋದಕ್ಕೆ ಹೊಸ ಪೈಪ್ಗಳನ್ನು ತಂದಿರುವಂಥದ್ದು. ಅಂದರೆ ಕಳೆದ ಹತ್ತು ದಿನಗಳಿಂದ ಏನು ಇಂದೋರ್ನಲ್ಲಿ ಆಗಿತ್ತು, ನೀರಿನಲ್ಲಿ ಮಿಶ್ರಣ ಆಗಿ ಸಾಕಷ್ಟು ಜನ ಸಮಸ್ಯೆನ ಅನುಭವಿಸಿ ಅಸ್ವಸ್ಥವನ್ನಗೊಂಡಿದ್ರು. ಹೀಗಾಗಿ ಅದೇ ಮಾದರಿಯಲ್ಲಿ ಲಿಂಗರಾಜ್ಪುರ್ನಲ್ಲೂ ಜನ ಅನುಭವಿಸಿದ್ರು. ಸರ್, ಏನು ಸಮಸ್ಯೆನ ಅನುಭವಿಸಿದ್ರಿ?
ಇದು ನಾವು ಒಂದು ತಿಂಗಳಿಂದ ಇದು ಮಿಕ್ಸ್ ಆಗ್ತಾ ಇದೆ, ಗೊತ್ತಾಗಲಿಲ್ಲ. ಲಾಸ್ಟ್ ಒಂದು ಟೆನ್ ಡೇಸಿಂದ ಟೆನ್ ಡೇಸಿಂದ ಜನಕ್ಕೆ ಜ್ವರ ಬರ್ತಾ ಇದೆ, ಎಲ್ಲ ಪ್ರಾಬ್ಲಮ್ ಶುರುವಾಗಿದೆ. ಆಮೇಲೆ ಸಂಪ್ ನೋಡಿದರೆ ಸಂಪಿಂದ ಸ್ಮೆಲ್ ಬಂದಿದೆ. ಸ್ಮೆಲ್ ಮಾಡಿಬಿಟ್ಟು ನೋಡಿದ್ರೆ ನಮ್ಗೆ ಗೊತ್ತಾಯಿತು, ಈಗ ವಾಟರ್, ಕಾವೇರಿ ವಾಟರು ಮತ್ತು ಸ್ಯಾನಿಟರಿ ಲೈನ್ ಎಲ್ಲ ಮಿಕ್ಸ್ ಆಗಿದೆ, ಕಂಟಾಮಿನೇಷನ್ ಆಗಿದೆ ಅಂತ
ಎಲ್ಲಿ ಪ್ರಾಬ್ಲಮ್ ಆಗಿದೆ ಅನ್ನೋದನ್ನು ಕಂಡುಹಿಡಿದ್ರಾ?
ಕಂಡು ಹಿಡಿದ್ರು. ಇವಾಗ ಏನು ಮಾಡ್ತಾ ಇದ್ದಾರೆ, ನಾವು ಎಂಟೈರ್ ಎಂಟೈರ್ ರೋಡನ್ನು ನಾವು ಪೈಪ್ ಚೇಂಜ್ ಮಾಡಿಕೊಡ್ತೀವಿ. ಒಂದಲ್ಲ ಎರಡಲ್ಲ, ಎರಡು ಕಡೆ ನಾವು ನೋಡಿದ್ದೀವಿ. ಬಟ್ ನಾವು entire third B main road entire pipe change ಮಾಡ್ತೀವಿ ಮಾಡ್ತಾ ಇದ್ದಾರೆ ಈಗ.
ಓಕೆ, ಈ ಕಲುಷಿ ಕಲುಷಿತ ನೀರು ಸೇವನೆ ಮಾಡಿ ಯಾರಾದರೂ ಹಾಸ್ಪಿಟಲೈಸ್ ಆಗಿರುವಂಥದ್ದು ಅದೇನಾದ್ರೂ ಆಗಿದೆ ಸರ್?
ಬಟ್ ಎಲ್ಲ ಆಗಿದ್ದಾರೆ, ಹಾಸ್ಪಿಟಲ್ಸ್ ಎಲ್ಲ ಆಗಿದ್ದಾರೆ. ಬಟ್ ಎಲ್ಲ ಈಗ ರೆಕ್ಟಿಫೈ ಆದಮೇಲೆ we have become cautious ಆಗಿ.
ರೋಬೋಟಿಕ್ ಸಿಸ್ಟಮ್ನ ಟೆಕ್ನಾಲಜಿನ ಅಳವಡಿಸ್ಕೊಂಡು ಎರಡು ಮೂರು ಕಡೆಗಳಲ್ಲಿ, ಅಂದರೆ ಈ ಒಂದು ರಸ್ತೆಯಲ್ಲಿರ್ತಕ್ಕಂಥ ಪೈಪ್ಲೈನ್ ಏನು ಎರಡು ಮೂರು ಕಡೆಗಳಲ್ಲಿ ಅಗಿದು ಅದನ್ನು ಟೆಸ್ಟಿಂಗನ್ನು ಮಾಡಿರುವಂಥದ್ದು. ಹೀಗಾಗಿ ಈ ಒಂದು ಇಡೀ ಈ ಒಂದು ರಸ್ತೆಯ ಪೈಪ್ಲೈನನ್ನು ಬದಲಾ ಚೇಂಜ್ ಮಾಡೋದಕ್ಕೆ ಈಗಾಗಲೇ ಅಧಿಕಾರಿಗಳು ಸೂಚನೆ ಕೊಟ್ಟಿರುವಂಥದ್ದು. ಹೀಗಾಗಿ ಈ ಒಂದು ರಸ್ತೆಯ ಇಲ್ಲಿ ಏನು ನೀರಿನ ಪೈಪ್ ಅಳವಡಿಕೆ ಮಾಡಲಾಗಿತ್ತು, ಅದನ್ನು ಈಗ ಬೇರೆ ಹೊಸದಾಗಿ ಪೈಪ್ ಅಳವಡಿಕೆ ಕಾರ್ಯ ಕೆಲಸಗಳು ನಡೀತಾ ಇರುವಂಥದ್ದು. ಹೀಗಾಗಿ ಕಳೆದ ಹತ್ತು ದಿನಗಳಿಂದ ಕೂಡ ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸಲಾಗಿತ್ತು. ಈಗ ನೀವು ನೋಡ್ತಾ ಇದ್ದೀರಿ ಯಾವ ರೀತಿ ಆ ಟೆಸ್ಟಿಂಗನ್ನು ಮಾಡೋದಕ್ಕೆ ಈ ಒಂದು ಮನೆ ಮುಂಭಾಗದಲ್ಲಿ ಆ ಗುಂಡಿಯನ್ನು ತೆಗೆದಿರುವಂಥದ್ದು. ಹೀಗಾಗಿ ಇದರ ಮುಖಾಂತರ ರೋಬೋಟಿಕ್ ಟೆಕ್ನಾಲಜಿಯನ್ನು ಬಳಸಿಕೊಂಡು ಎಲ್ಲಿ ಕಲುಷಿತ ನೀರು ಮಿಶ್ರ ಮಿಶ್ರಣ ಆಗ್ತಾ ಇದೆ ಅನ್ನುವಂಥದ್ದು ಕೂಡ ಪತ್ತೆ ಹಚ್ಚಿರುವಂಥದ್ದು. ಹೀಗಾಗಿ ಹೊಸ ಪೈಪ್ಲೈನ್ ಕಾರ್ಯ ಕೂಡ ಈ ಒಂದು ಲಿಂಗರಾಜಪುರಂದಲ್ಲಿ ಅಳವಡಿಕೆ ಕಾರ್ಯ ನಡೀತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ನಂದೀಶ್ ಮಲ್ಲೇನಹಳ್ಳಿ, Asianet Suvarna News, Bengaluru.
ಇದು Asianet News Network ಪ್ರಸ್ತುತಿ.